ತೋಟಗಾರಿಕೆ, ಹೈನುಗಾರಿಕೆ, ಜೇನು, ಅಣಬೆ, ರೇಷ್ಮೆ, ಮೀನು, ಹಸಿರು ಮೇವು, ಅರಣ್ಯ ಮರಗಳು, ಸಮಗ್ರ ಕೃಷಿಯನ್ನು ನಮಗುಣಪಡಿಸುವ ಕೃಷಿ ದರ್ಶನ, ಕೃಷಿ ದರ್ಶನ,
ಕೃಷಿ ದರ್ಶನ, ಓಹೋ ಕೃಷಿ ದರ್ಶನ.
ಕರ್ನಾಟಕವು ಕೃಷಿ ಪ್ರಧಾನ ರಾಜ್ಯ. ಇಲ್ಲಿ ಅನೇಕ ಬಗೆಯ ಕೃಷಿ ಬೆಳೆಗಳನ್ನು ಬೆಳೆಯಲಾಗುತ್ತಿದ್ದು, ಮಳೆಯಾಶ್ರಿತ ಪ್ರದೇಶವೇ ಹೆಚ್ಚಿನ ಭಾಗವನ್ನು ಹೊಂದಿದೆ. ದೇಶದಲ್ಲಿ ರಾಜಸ್ಥಾನವನ್ನು ಬಿಟ್ಟರೆ ಅತಿ ಹೆಚ್ಚು ಒಣಭೂಮಿಯನ್ನು ಹೊಂದಿರುವ ಎರಡನೆಯ ರಾಜ್ಯವಾಗಿದೆ ಕರ್ನಾಟಕ. ಆದ್ದರಿಂದ ರಾಜ್ಯದ ರೈತ ಬಾಂಧವರು ಮಣ್ಣಿನ ಫಲವತ್ತತೆ, ಹವಾಮಾನಕ್ಕೆ ತಕ್ಕಂತೆ ಬರ ನಿರೋಧಕ ತಳಿಗಳನ್ನು ಬಳಸುತ್ತಿದ್ದರೆ, ನೀರಾವರಿಯಲ್ಲಿ ಹಾಯಿಸುವ ಪದ್ಧತಿ, ಹನಿ ನೀರಾವರಿ, ತುಂತುರು ನೀರಾವರಿ, ನದಿ ಕಾಲುವೆ ನೀರಾವರಿ ಪದ್ಧತಿಗಳನ್ನು ಹೆಚ್ಚಾಗಿ ಅನುಸರಿಸುತ್ತಿದ್ದಾರೆ. ಇದರಲ್ಲಿ ಪ್ರಮುಖವಾಗಿ ಕೊಳವೆ ಬಾವಿಗಳಲ್ಲಿನ ನೀರನ್ನು ಹೆಚ್ಚಾಗಿ ಬಳಸಲಾಗುತ್ತಿದೆ ಹಾಗೂ ಹನಿ ನೀರಾವರಿ ಪದ್ಧತಿಯನ್ನು ಅಳವಡಿಸಿಕೊಳ್ಳಲಾಗುತ್ತಿದೆ. ಮಳೆಯಾಶ್ರಿತ ಪ್ರದೇಶ ಹೆಚ್ಚಾಗಿರುವುದರಿಂದ ಕೃಷಿ ಹೊಂಡಗಳಲ್ಲಿ ಮಳೆ ನೀರನ್ನು ಸಂಗ್ರಹಿಸಿ ಸಂದಿಗ್ಧ ಹಂತಗಳಲ್ಲಿ ಆ ನೀರನ್ನು ಬೆಳೆಗಳಿಗೆ ಬಳಸಲಾಗುತ್ತಿದೆ. ಮುಖ್ಯವಾಗಿ ಮಳೆಗಾಲ, ಚಳಿಗಾಲ ಹಾಗೂ ಬೇಸಿಗೆ ಕಾಲದಲ್ಲಿ ಹೊಂದುವಂತಹ ಬೆಳೆಗಳನ್ನು ರೈತ ಬಾಂಧವರು ಬೆಳೆಯಬೇಕಾಗಿರುವುದರಿಂದ ತಮಗಿರುವ ನೀರಾವರಿಯ ಲಭ್ಯತೆಗೆ ಅನುಗುಣವಾಗಿ ನೀರಾವರಿ ಪದ್ಧತಿಯನ್ನು ಹಾಗೂ ಬೆಳೆಗಳನ್ನು ಬೆಳೆಯಬೇಕಾಗುತ್ತದೆ. ಏಕದಳ ಧಾನ್ಯಗಳು, ದ್ವಿದಳ ಧಾನ್ಯಗಳು, ಎಣ್ಣೆಕಾಳು ಬೆಳೆಗಳು, ವಾಣಿಜ್ಯ ಬೆಳೆಗಳು, ತೋಟಗಾರಿಕೆ ಹಾಗೂ ಮೇವಿನ ಬೆಳೆಗಳಲ್ಲಿ ಬರ ನಿರೋಧಕ ತಳಿಗಳನ್ನು ಆಯ್ಕೆ ಮಾಡಿಕೊಂಡು ಬೆಳೆಯಬೇಕು. ಜೊತೆಗೆ ಕೃಷಿ ಇಲಾಖೆ ಹಾಗೂ ತೋಟಗಾರಿಕೆ ಇಲಾಖೆಗಳಲ್ಲಿ ಹನಿ ನೀರಾವರಿಗೆ ಹೆಚ್ಚಿನ ಪ್ರೋತ್ಸಾಹ ನೀಡುತ್ತಿರುವುದರಿಂದ ಇಲಾಖೆಯಲ್ಲಿ ದೊರಕುವ ಸೌಲಭ್ಯಗಳನ್ನು ಬಳಸಿಕೊಂಡು ಹನಿ ನೀರಾವರಿಯನ್ನು ಕೃಷಿಯ ಎಲ್ಲಾ ಬೆಳೆಗಳಿಗೂ ಬಳಸಬಹುದು. ಬೇಸಿಗೆ ಹಂಗಾಮಿನಲ್ಲಿ ಹೊದಿಕೆ ಬೆಳೆ ಪದ್ಧತಿಯನ್ನು ಅನುಸರಿಸುವುದರಿಂದ ನೀರಿನ ಆವಿಯಾಗುವಿಕೆಯನ್ನು ತಪ್ಪಿಸಬಹುದಲ್ಲದೆ ಕಳೆಗಳು ಮುಖ್ಯ ಬೆಳೆಗಳಲ್ಲಿ ಬೆಳೆಯದಂತೆ ತಡೆಯಬಹುದು.
ಪೂರ್ವ ಮುಂಗಾರಿನ ಮಳೆ ಬಿದ್ದ ಸಂದರ್ಭದಲ್ಲಿ ಮಾಗಿ ಉಳುಮೆ ಮಾಡುವುದರಿಂದ ಮುಂದೆ ಬೀಳುವ ಮಳೆ ನೀರು ಭೂಮಿಯಲ್ಲಿ ಹಿಂಗಿ ನೀರು ಹರಿದು ಹೋಗುವುದನ್ನು ತಪ್ಪಿಸಬಹುದು. ಆದ್ದರಿಂದ ರೈತ ಬಾಂಧವರು ಪ್ರತಿ ಹನಿ ನೀರನ್ನು ಪೋಲು ಮಾಡದೆ ಬಳಸಿಕೊಂಡು ಹೆಚ್ಚಿನ ಲಾಭವನ್ನು ಪಡೆಯಬಹುದಾಗಿದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ತಮ್ಮ ಹತ್ತಿರದ ಕೃಷಿ ಇಲಾಖೆಯ ಅಧಿಕಾರಿಗಳನ್ನಾಗಲಿ ಅಥವಾ ರೈತ ಸಂಪರ್ಕ ಕೇಂದ್ರವನ್ನು ಸಂಪರ್ಕಿಸಬಹುದಾಗಿದೆ. ರೈತ ಬಾಂಧವರೇ, ಇಂದು ಕೃಷಿಯಲ್ಲಿ ಏಕಬೆಳೆ ಪದ್ಧತಿಯನ್ನು ಅನುಸರಿಸಿ ನಷ್ಟದ ಜೊತೆಗೆ ಕೃಷಿಯ ಮೇಲಿನ ಅವಲಂಬನೆ ಕಡಿಮೆಯಾಗಿದ್ದು, ಇಂತಹ ಪರಿಸ್ಥಿತಿಯಲ್ಲಿ ರೈತರಿಗೆ ಸಮಗ್ರ ಕೃಷಿ ಉತ್ತಮ ಬದುಕು ರೂಪಿಸಿಕೊಳ್ಳುವಲ್ಲಿ ಸಹಾಯಕವಾಗಬಲ್ಲದು. ತೋಟಗಾರಿಕಾ ಬೆಳೆಯಲ್ಲಿ ಅಂತರ ಬೆಳೆಯಾಗಿ ಅಲಂಕಾರಿಕ ಸಸಿ ಕೃಷಿ ಮಾಡಿ ಯಶಸ್ವಿಯಾಗಿದ್ದಾರೆ ಮೈಸೂರು ಜಿಲ್ಲೆಯ ಟಿ ನರಸೀಪುರ ತಾಲೂಕಿನ ಬಿನಕಹಳ್ಳಿಯ ಪ್ರಗತಿಪರ ರೈತ ಅಂಕಪ್ಪ ಅವರು.
ಆತ್ಮೀಯ ರೈತ ಬಾಂಧವರಿಗೆ ಕೃಷಿ ದರ್ಶನ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ. ನಮ್ಮ ರೈತ ಬಾಂಧವರು ಸಾಕಷ್ಟು ವರ್ಷಗಳ ಹಿಂದೆ ತಮ್ಮ ಕೃಷಿಯನ್ನ ಜೀವನೋಪಾಯಕ್ಕಾಗಿ ಅಥವಾ ತಮ್ಮ ಸಂಸಾರದ ನಿರ್ವಹಣೆಗೋಸ್ಕರ ಮಾಡ್ತಾ ಇದ್ರು. ಆದರೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ರೈತ ಬಾಂಧವರು ಸಾಕಷ್ಟು ಬದಲಾವಣೆಗಳನ್ನು ಕಂಡಿದ್ದಾರೆ. ಜೊತೆಗೆ ವ್ಯಾವಹಾರಿಕ ಕೃಷಿಯನ್ನ ಮಾಡೋದತ್ತ ಹೆಚ್ಚಿನ ಒಲವನ್ನ ತೋರಿಸ್ತಾ ಇದ್ದಾರೆ. ವ್ಯಾವಹಾರಿಕ ಕೃಷಿ ಅಂತಂದ ತಕ್ಷಣ ಸಾಮಾನ್ಯವಾಗಿ ಈ ವಾಣಿಜ್ಯ ಬೆಳೆಗಳಾಗ್ಬೋದು, ಎಣ್ಣೆಕಾಳು ಬೆಳೆಗಳಾಗ್ಬೋದು, ಅಥವಾ ಈ ಹೂವಿನ ಸಸಿಗಳನ್ನು ಬೆಳೀತಕ್ಕಂಥದ್ದು ಹೂವಿನಗಳಾಗ್ಬೋದು, ಅಥವಾ ಅಲಂಕಾರಿಕ ಸಸ್ಯವರ್ಗಗಳು ಅಂತ ಏನು ಕರಿತೇವೆ, ಇವುಗಳನ್ನ ಬೆಳೀತಾ ಹೆಚ್ಚಿನ ಲಾಭವನ್ನ ಗಳಿಸ್ಕೊಳ್ತಾ ಇದ್ದಾರೆ. ಹಾಗಾಗಿ ಈ ದಿವಸ ಈ ಒಂದು ಅಲಂಕಾರಿಕ ಹೂವಿನ ಗಿಡಗಳು ಅಥವಾ ಯಾವುದೇ ಒಂದು ಅಲಂಕಾರಿಕ ಒಂದು ಹೂವನ್ನ ಕಾಣಬೇಕಾದ್ರೆ ಅದರ ಜೊತೆಯಲ್ಲಿ ಸಾಕಷ್ಟು ನಾವು ಸಸ್ಯವರ್ಗಗಳನ್ನ ಬಳಸ್ತೇವೆ. ಅವುಗಳನ್ನ ಬೆಳೀತಾ ಹೆಚ್ಚಿನ ಲಾಭವನ್ನ ಗಳಿಸ್ತಾ ಇರ್ತಕ್ಕಂಥ ಪ್ರಗತಿಪರ ರೈತರಾದಂತಹ ಅಂಕಪ್ಪ ಅವರು ನಮ್ಮ ಜೊತೆಲಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ನಮಸ್ಕಾರ ಅಂಕಪ್ಪರೇ,
ನಮಸ್ಕಾರ ಸರ್.
ತಮ್ಗೆ ಎಷ್ಟು ಎಕರೆ ಜಮೀನಿದೆ?
7 ಎಕರೆ ಸರ್.
ಏನೇನು ಬೆಳೆಗಳನ್ನ ಈ ಒಂದು 7 ಎಕರೆನಲ್ಲಿ ತಾವು ಬೆಳೀತಾ ಇದ್ದೀರಿ?
ನಾವು ಡೆಕೋರೇಷನ್ ಗಿಡಗಳು, ಅಡಿಕೆ, ತೆಂಗು, ಬದನೆ ಇದನ್ನೆಲ್ಲ ಬೆಳೀತಾವೆ ಸರ್. ಬಾಳೆ.
ಬಾಳೆ. ಸಾಮಾನ್ಯವಾಗಿ ಎಲ್ಲ ತೋಟಗಾರಿಕೆ ಬೆಳೆಗಳನ್ನ ಬೆಳೀತಾ ಇದ್ದೀರಿ ಅನ್ನಂಗಾಯ್ತು. ಈಗ ಈ ಅಲಂಕಾರಿಕ ಗಿಡಗಳನ್ನ ಬೆಳಿತೀವಿ ಅಂತಂದ್ರಲ್ಲ, ಈಗ ಸಾಮಾನ್ಯವಾಗಿ ಮದುವೆ ಸಮಾರಂಭಗಳು, ಕಾರ್ಯಕ್ರಮಗಳು, ಸರ್ಕಾರಿಯೇತರ ಕಾರ್ಯಕ್ರಮಗಳು ಸಾಕಷ್ಟು ನಡೀತಾ ಇರ್ತವೆ. ಬೆಂಗಳೂರು ಸುತ್ತಮುತ್ತತಕ್ಕಂಥ ಜಿಲ್ಲೆಗಳಲ್ಲಿ ಈ ಒಂದು ಪ್ರತಿನಿತ್ಯವೂ ಕಾರ್ಯಕ್ರಮಗಳು ನಡೀತಾ ಇರೋದ್ರಿಂದ ಈ ಒಂದು ಗಿಡಗಳಿಗೆ ಹೆಚ್ಚಿನ ಡಿಮ್ಯಾಂಡ್ ಇದೆ. ಹಾಗಾಗಿ ಈ ಒಂದು ಬೆಳೆನ ಬೆಳಿತಿದ್ದೀರಿ. ಇದನ್ನ ಬೆಳಿಬೇಕು ಅಂತ ನಿಮ್ಗೆ ಹೇಳಿದವರು ಯಾರು? ಯಾರು ನಿಮ್ಗೆ ಇದಕ್ಕೆ ಪ್ರೇರಣೆ?
ಅಲ್ಲ ಸರ್, ನಾವು ಡೆಕೋರೇಷನ್ ಮಾಡ್ತೀವಲ್ಲ, ಆದ್ರಿಂದ ನಮಗೆ ಗೊತ್ತಾಯ್ತು ಈ ಗಿಡ ಬೆಳಬೇಕು ಅಂತ.
ಎಷ್ಟು ಎಕರೆನಲ್ಲಿ ಇದನ್ನ ಬೆಳೀತಾ ಇದ್ದೀರಿ?
ನಾವು ಈಗ 2.5 ಎಕರೆ ಅಲ್ಲದೆ.
2.5 ಎಕರೆನಲ್ಲಿ ಈ ಒಂದು ಸಸ್ಯಗಳನ್ನ ಅಥವಾ ಹೂವಿನ ಗಿಡಗಳನ್ನ ಬೆಳಿಬೇಕು ಅಂತಂದ್ರೆ ಭೂಮಿಯ ಶುದ್ಧತೆ ಹೇಗ್ ಮಾಡ್ಕೊಳ್ಬೇಕು, ಎಂತ ಮಣ್ಣು ಸೂಕ್ತ?
ಎಂಥ ಮಣ್ಣು ಅಂತಲಲ್ಲ, ಗೊಬ್ಬರ ಹಾಕ್ಬೇಕು, ಚೆನ್ನಾಗಿ ವ್ಯವಸಾಯ ಕಳ ಪಳ ಬರಬಾರ್ದು, ಅಚ್ಚುಕಟ್ಟಾಗಿ ಇಟ್ಕೋಬೇಕು, ಉಳುಮೆ ಮಾಡ್ಕೊಂಡು ನುಸಿ ಮಾಡ್ಕೊಂಡಿರ್ಬೇಕು.
ಭೂಮಿನ ಉಳುಮೆ ಮಾಡ್ಕೊಂಡಿರ್ಬೇಕು. ಈ ಸಸ್ಯಗಳನ್ನ ಎಲ್ಲಿಂದ ತಗೊಂಬಂದ್ರಿ?
ಬೆಂಗಳೂರು ದೊಡ್ಡ ಮರ.
ಈಗ ಈ ಸಸಿಗಳನ್ನ ಬೆಳಿಬೇಕಾದ್ರೆ ಸಾಲಿನಿಂದ ಸಾಲಿಗೆ ಮತ್ತೆ ಗಿಡದಿಂದ ಗಿಡಕ್ಕೆ ಎಷ್ಟು ಅಂತರವನ್ನ ಕೊಟ್ರೆ
1.5 ಅಡಿ ಇರಬೇಕು. 1.5 ಅಡಿ, 2.5 ಅಡಿ ಸಾಲು.
ಏನು ಸಾಲು
ಗಿಡ ಗಿಡಕ್ಕೆ 1.5 ಅಡಿ ಅಂತರ ಇರಬೇಕು.
ಬಿಡ್ಬೇಕು ಅಂತಂದ್ರೆ, ಈಗ ಬಿಟ್ಟ ನಂತರ ಇವಕ್ಕೆ ಏನು ಗೊಬ್ಬರ ಆಗ್ಬೋದು ಅಥವಾ ಹೇಗೆ ಕೊಡಬೇಕು ಗೊಬ್ಬರದ ನಿರ್ವಹಣೆ?
ಗೊಬ್ಬರನೀಗ ಬುಡಕ್ಕೆ ಬುಡ ಒಂದು ಅಂಗ್ಲ ಬಿಟ್ಟು ಇಡೋದು. ಏನು ಹೇಳಿ?
ಗೊಬ್ಬರಕ್ಕೆ ಗಿಡದಕ್ಕೆ
ಗೊಬ್ಬರ ಸೀಮೆ ಗೊಬ್ಬರ ಹಾಕ್ಬೇಕಾದ್ರೆ ಒಂದು ಅಂಗ್ಲ ಬಿಟ್ಟು ಇಡಬೇಕು. ಈ ದನಿನ ಗೊಬ್ಬರ ಹಾಕ್ಬೇಕಾದ್ರೆ ಎರ್ಚ್ಬಿಟ್ಟು ಉಳುಮೆ ಮಾಡಬೇಕು.
ಅದು ಭೂಮಿಗೆಲ್ಲ ಎರಚಬಹುದು.
ಎರ್ಚ್ಬಿಟ್ಟು ಉಳುಮೆ ಮಾಡಿ ಆಮೇಲೆ ಗಿಡ ಹಾಕಿರೋದು.
ಗಿಡ ನೆಟ್ಟ ನಂತರ ಈಗ ನೀರಿನ ನಿರ್ವಹಣೆ ಹೇಗೆ ಮಾಡ್ಬೇಕು ಅಂತೀರಿ?
ನೀರು 15 ದಿನಕ್ಕೊಂದು ನೀರು ಕೊಡ್ಬೇಕು. 15 ದಿನಕ್ಕೊಂದು ಸತಿ ನೀರು ಕಟ್ಟಬೇಕು.
ಹಾಯಿಸೋ ನೀರು ಒಳ್ಳೇದಾ ಅಥವಾ
ಡ್ರಿಪ್ ನೀರು ಆದ್ರೂ ಒಳ್ಳೇದು. ನಾವು ಡ್ರಿಪ್ ಮಾಡಿಸಿಲ್ಲ, ಐಸು ನೀರನ್ನೇ ಕಟ್ತಾವಿ. ನೀರದಲ್ಲ ಕಟ್ತಾವಿ.
ನೀರಿನ ಅನುಕೂಲ ಚೆನ್ನಾಗಿದೆ ಹಾಗಾಗಿ ಅದನ್ನು ಮಾಡ್ತಾ ಇದ್ದೀರಿ.
ಹಾಂ ಹಾಂ ಮಾಡ್ತಾವಿ.
ಈಗ ಈ ಒಂದು ಬೆಳೆನ ಬೆಳೆದ ಎಷ್ಟು ದಿವಸಗಳ ನಂತರ ಕುಯ್ಲಿಕ್ಕೆ ಸಿದ್ಧ ಆಗ್ತದೆ ಅಂದ್ರೆ?
3 ತಿಂಗಳಿಗೆ ನಾವು ಕಿತ್ತ ಹಾಕಿದಾಗ 3 ತಿಂಗಳಿಗೆ ಸ್ಟಾರ್ಟ್ ಆಯ್ತದೆ. ಸುಮ್ಮ ವರ್ಷಾನ್ಗಟ್ಲೆ ಬತ್ತಿರ್ತ. ನಾವು 5 ವರ್ಷ ಆಯ್ತು, 5 ವರ್ಷದಿಂದ ಬತ್ತಾ ಅದ.
ನಿರಂತರವಾಗಿ 5 ವರ್ಷದಿಂದ ಕುಯ್ತಾ ಇದ್ದೀರಿ.
ಕೀಳ್ತಾಮಿ, ಕೈಲಿ ಕೀಳ್ಬೇಕು, ಕುಯ್ಯೋಗಿಲ್ಲ. ಗ್ಲೌಸ್ ಹಾಕೊಂಡು ಕೈಲಿ ಕಿತ್ಕೊಂಡ್ರೆ ಪುನಃ ಅದು ದಸಿ ಹೊಡ್ಕೊಂಡ್ ಬರ್ತದ. ಪುನಃ 15 ದಿನಕ್ಕೆ ಪುನಃ ಬರ್ತದೆ ಸೊಪ್ಪು.
ಆಗ ಈಗ ಒಂದ್ಸರಿ ಕುಯ್ಲು ಮಾಡಿದ್ಮೇಲೆ ಇನ್ನು ಮತ್ತೆ ಅದು ಹೊಡಿಬೇಕಾದ್ರೆ ಅದಕ್ಕೆ ಏನಾದ್ರು ಪೋಷಕಾಂಶಗಳ
15 ದಿನ ಗೊಬ್ಬರ ಹಾಕ್ತೀವಿ, ಕಾಂಪ್ಲೆಕ್ಸ್ ಹಾಕ್ತೀವಿ, ಯೂರಿಯಾ ಕಟ್ತೀವಿ, ಪೊಟಾಸ್ ಹಾಕ್ತೀವಿ.
ಏನ್ ಗೊಬ್ಬರ ಎಷ್ಟು ವರ್ಷದವರೆಗೂ ಇವನ್ನ ಕುಯ್ಲು ಹಂಗೆ ಕುಯ್ತಾಮ?
ಇದು ಒಂದು 12 ವರ್ಷ ಹಾಕಿದ್ಮೇಲೆ ಒಂದು 10 ವರ್ಷ ಯಾರ ಬತ್ತಿರ್ತ ನಾವು ಸರಿಯಾಗಿ ನೋಡ್ಕೊಂಬಿಟ್ರೆ.
ನಿರ್ವಹಣೆ ಬಹಳ ಮುಖ್ಯ ಅಂತಂದ್ರೆ ಈಗ ಇದನ್ನ
ಅದ ಪುನಃ ಕಿತ್ತು ಪುನಃ ಬೇರೆಯವ್ರಿಗೆ ನಾವು ಮಾರ್ಬೋದು. ಆ ಬುಡನಿಗ ಒಂದು ಬುಡ 4 ಇದಾಯ್ತೆ, ಸೊಸಿ ಆಯ್ತೆ.
4 ಸಸಿಗಳಾಗ್ತವೆ, ಬೇರೆ ಇವುಗಳನ್ನ ಕೊಡ್ತಾ ಇದ್ದೀರಿ.
ಕೊಟ್ಟಿನಿ ಸರ್, ಕೊಟ್ಟಿನಿ
ಈಗ ಅವ್ರಿಗೆ ಈ ಕೊಡ್ತೀರಲ್ಲ, ಅದ್ರ ಜೊತೆಗೆ ಏನೇನ್ ಮಾಹಿತಿ ಕೊಡ್ತೀರಾ ಅವ್ರಿಗೆ?
ಅವ್ರಿಗೆ. ಅದೇ ಅಂತರ 2.5 ಅಡಿಗೆ ಒಂದು ಸಾಲು ಹೊಡರಿ, 1 ಅಡಿ ಬಿಟ್ಟು ಗ್ಯಾಪ್ ಬಿಟ್ಟು ಗಿಡ ಹಾಕಿ, ದನಿನ ಗೊಬ್ಬರ ಹಾಕಿ, ಬೇವಿನ ಹಿಂಡಿ ಹಾಕಿ ಅಂತ ಹೇಳ್ತೀವಿ.
ಬೇವಿನ ಹಿಂಡಿನೂ ಹಾಕ್ಬೇಕಾಗ್ತದೆ.
ಬೇವಿನ ಹಿಂಡಿ
ಈ ಗಿಡಕ್ಕೆ ಯಾವ್ದಾದ್ರು ಕೀಟ ಅಥವಾ ರೋಗ ಏನು ಬರಲ್ವೇ?
ಏನೂ ಬರಲ್ಲ ಸರ್. ಈ ರೋಗಕ್ಕೆ ಏನೂ ಬರಲ್ಲ. ಇದಕ್ಕೆ ಬರ್ತದೆ ಅಡಿಕೆಗೆ, ಅದಕ್ಕೆ ಬಂದಿಲ್ಲ. ನಾವು ಹಾಕಿದ ಏನೂ ಬಂದಿಲ್ಲ.
ಈಗ ನೆರಳಿನಲ್ಲಿ ಬೆಳೆದಿದ್ದೀರಿ, ಇದ್ರ ಬೆಳೆಯೋದ್ರಿಂದ ಈ ಮುಖ್ಯ ಬೆಳೆಗೆ ಏನಾದ್ರು ತೊಂದರೆ ಆಗಲ್ವೇ?
ಯಾವ್ದಕ್ಕೂ ತೊಂದರೆ ಇಲ್ಲ ನೀ, ಅವಕ್ಕೆ ಅನುಕೂಲ ಆಯ್ತ. ನೀರು ಕೊಡ್ತೀವಲ್ಲ ಸರ್, ಅದಕ್ಕೆ ನೀರು ಸೊಪ್ಪು ಒಣಗುತ್ತ ಅಂದ್ಬಿಟ್ಟು ನೀರು ಕೊಡ್ತೀವಿ. ಇದಕ್ಕೆ ಸಾರಾಂಶ ಹೇಳ್ತದೆ ಇದು.
ಈಗ ಇದಕ್ಕೆ ಬೇಸಾಯ ಮಾಡೋದ್ರಿಂದ ಅದಕ್ಕೂ ಅನುಕೂಲ ಅಂತಂತಂದ್ರೆ ಇಳುವರಿ ಅದರಲ್ಲಿ ಹೆಚ್ಚಿಗೆ ಇದೆಯಾ ಮುಖ್ಯ ಬೆಳೆನಲ್ಲಿ ಏನಾದ್ರು, ಈ ಅಡಕೆನಲ್ಲಿ ಅಥವಾ ತೆಂಗಿನಲ್ಲಿ?
ಅನುಕೂಲ ಆಯ್ತು ಸರ್. ಈಗ 380 ಮರದ 6,60,000 ಕೊಟ್ಟಿನಿ ಎಳ್ಳೀರ.
ಎಳೆನೀರು ಕೊಡ್ತೀರಿ?
ಎಳ್ಳೀರನ್ನೇ ಕೊಟ್ಬಿಟ್ಟಿನಿ. ಕಪಿ ಏಟು ಕಪಿ ಕುಡ್ಕೊಂಬಿಡ್ತವೆ, ಅದಕ್ಕೆ ಎಳ್ಳೀರನ್ನೇ ಕೊಟ್ಬಿಡೋದು.
ಹೌದೌದು. ಅಡಿಕೆ
ಅದಕ್ಕೆ ಈಗ ಸ್ಟಾರ್ಟು 4 ವರ್ಷ ಆಗದ ಈಗ ಹಾಕಿ, ಈಗ ಕಡತಾವ.
ಸಸಿಗಳನ್ನ ಎಲ್ಲಿ ತಂದ್ರಿ? ಅಲ್ಲಿ
ಇದು ತೀರ್ಥಹಳ್ಳಿಯಿಂದ
ಓಹೋ, ಮಲೆನಾಡಿಂದ ತಂದಿದ್ದೀರಿ. ಈಗ ಮುಖ್ಯವಾದಂಥ ವಿಚಾರ, ಇದನ್ನ ಕಟಾವ್ ಮಾಡ್ತೀರಲ್ಲ, ಇದನ್ನ ಮಾರಾಟ ಮಾಡೋ ಬಗ್ಗೆ ಹೇಗೆ? ಆಯ್ತು, ನೀವ್ ಹೇಳಿದ್ರಿ ನಾವೇ ಬಳಸ್ಕೊಂತೀವಿ ಅಂದ್ರಿ,
ಒಂದು ಅಂಗಡಿಗೆ 30 ರೂಪಾಯಿ ಕಂತ ಕಟ್ತೀವಿ.
ಕಂತೆ ಕಟ್ತೀರಿ.
ಸುತ್ತಲಿ ಟೊಮೆಟೊ ಸುತ್ತಲಿ ಅದಲ್ಲ, ಅದು ಕಂತ ಕಟ್ಟಿ ಕೊಡ್ತೀವಿ.
ಎಲ್ಲಿ ಮಾರಾಟ ಮಾಡ್ತೀರಿ? ಬೆಂಗಳೂರಿನಲ್ಲಿ ಮಾಡ್ತೀರಾ ಇಲ್ಲ ಸ್ಥಳೀಯವಾಗಿ?
ಇಲ್ಲೇ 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 ಬಂದು ತಕತ್ತಾರೆ, ಇಲ್ಲೇ ಬಂದು ತಕತ್ತಾರೆ. ಹಾಂ, ಜಾಸ್ತಿ ಆದಾಗ ನಮ್ಮದೇ ಡೆಕೋರೇಷನ್ ಅದ, ಒಂದು 500 ಕಟ್ಟು 1000 ಕಟ್ಟು ಆದಾಗ ನಾವು ಕಿತ್ತು ಬಸ್ಗೆ ಹಾಕ್ಬಿಡ್ತೀವಿ. ಅಲ್ಲಿ ಇಳಿಕತ್ತಾರೆ ಅವರು.
ಸಾಮಾನ್ಯವಾಗಿ ಗ್ರಾಮೀಣ ಪ್ರದೇಶದಲ್ಲಿ ನಾವು ಕೇಳ್ತಾ ಇರ್ತೀವಿ, ಯಾವುದೇ ಬೇಸಾಯ ಮಾಡೋಕ್ಕಾಗಲ್ಲ, ಇನ್ಮೇಲೆ ಆಳುಗಳು ಸಿಗಲ್ಲ, ಕೃಷಿ ಕಾರ್ಮಿಕರು ಇಲ್ಲ, ಎಲ್ಲ ಬೆಂಗಳೂರು ಕಡೆಗೆ ಹೋಗ್ಬಿಟ್ಟಿದ್ದಾರೆ, ಆ ಕಡೆ ಈ ಕಡೆ ಹೋಗ್ಬಿಟ್ಟಿದ್ದಾರೆ ಅನ್ನೋ ಮಾತೇ ಕೇಳ್ತಾ ಇರ್ತೀವಿ.
ನಿಜ.
ಈಗ 7 ಎಕರೆನೂ ನಿರ್ವಹಣೆ ಮಾಡ್ತಾ ಇದೀವಿ, ಸ್ವಲ್ಪನೂ ಜಾಗ ಬಿಟ್ಟಿಲ್ಲ ಅಂತೀರಿ. ಎಷ್ಟು ಜನ ಇದ್ದೀರಿ? ಆಳುಗಳಿಗೆ ಏನ್ ಮಾಡ್ತೀರಿ?
ಇಲ್ಲಿ ನನಗೆ ಎನಿ ಟೈಮು 10 ಆಳು 15 ಆಳು ಸುಮ್ಮ ಕೆಲಸ ಮಾಡ್ತಿರ್ತೆ. ಹೆಣ್ಣಾಳು ಗಂಡಾಳು ಒಂದು 5 ಆಳು ಯಾವಾಗಲೂ ಎನಿ ಟೈಮ್ ಇರ್ತಾರೆ. ಟಿಲ್ಲರ್ ತಕೊಂಡಿನಿ, ಟಿಲ್ಲರ್ ಹೊಡಸ್ತೀನಿ, ಅದಕ್ಕೆ ಅಡ್ಕ ಹಾಕಿರೋದು. ಅಡ್ಕ ತಿಂಗು ಆಳು ಸಿಕ್ಕಲ್ಲ ಅಂದ್ಬಿಟ್ಟು ಅಡ್ಕ ತಿಂಗು ಹಾಕೊಂಡಿನಿ. ಇಲ್ಲಿ ಮಧ್ಯೆ ವ್ಯವಸಾಯ ಮಾಡ್ತದೆ, ಹೊಡತಾದ ಅಲ್ಲಿ ಕೆಳಗಡೆ ಎರಡು ಮೈ ಹೊಡೆದ್ರೆ ಗುಳಿ ಸತ್ತ ಬಿಡಿಸ್ಕೊಳ್ಳೋದು ಅಷ್ಟೇ.
ನಿಜ. ಹಂಗ್ ಮಾಡ್ತೀರಿ.
ಹಾಂ, ಹಂಗೆ ಮಾಡ್ತೀನಿ. ಈಗ ನೋಡಿ ಗೊಬ್ಬರ ಕಟ್ಟೀನಿ, ಇದಕ್ಕೆ
ಗೊಬ್ಬರ ಕಡೆ ನೋಡ್ತಾ ಇದೀವಿ ಎಲ್ಲ.
ದನಿನ ಗೊಬ್ಬರ ಸುರಿದಿರೋದು ಅದಕ್ಕೆ.
ಹೌದು, ಎಲ್ಲ ಬುಡಗಳಿಗೂ ದನ ಗೊಬ್ಬರನ ಹಾಕಿದ್ದೀರಿ, ಕೊಟ್ಟಿಗೆ ಗೊಬ್ಬರನ ಹೆಚ್ಚಿನ ಪ್ರಮಾಣದಲ್ಲಿ ಹಾಕ್ತಿದ್ದೀರಿ.
ಹಾಂ, ಕೊಟ್ಟಿಗೆ. ಹಾಂ, ಈಗ
ರಾಸಾಯನಿಕ ಗೊಬ್ಬರ ಬಹಳ ಕಡಿಮೆ ಬಳಸ್ತೀರಿ.
ಹಾಂ ಅದು ಕಮ್ಮಿ ಸಹ, ಇದಕ್ಕೆ ಹಾಕಲ್ಲ ಹೆಚ್ಚಿಗೆ, ಬೆಳೆದು ಬಿಟ್ರೆ ಇದು ಬುಡ ಸೈಜ್ ಬರಲ್ಲ ಅಂದ್ಬಿಟ್ಟು ನಾವು ಹಾಕ್ತಾ ಇಲ್ಲ. ಇದಕ್ಕೆ ಗಿಡ ಯಾತಕ್ಕೆ ಇದು ಸಣ್ಣ ಆಗದ ಅಂದರೆ ಬಾಳೆ ಹಾಕ್ಬಿಟ್ಟಿದ್ದು, ಪಚ್ಚಬಾಳೆ. ಬಾಳೆಯಿಂದ ಆಡಿ ಇದು ಮುಚ್ಕೊಂಬಿಡ್ತಲ್ಲ, ಗಾಳಾಡದೆ ಹೋಯ್ತು. ಗಾಳ ಆಡದೆ ಹೋಯ್ತಲ್ಲ, ಗಿಡ ಸೈಜ್ ಬರಲಿಲ್ಲ, ಸಣ್ಣ ಬಂದ್ಬಿಡ್ತು.
ಒಟ್ಟಾರೆಯಾಗಿ ಈಗ ಈ ತೆಂಗು ಹಾಕಿದಿರಿ, ಅದ್ರ ಮಧ್ಯದಲ್ಲಿ ಅಡಿಕೆ ಹಾಕಿದಿರಿ, ಅದ್ರ ಮಧ್ಯದಲ್ಲಿ ಈ ಸೊಪ್ಪು ಹಾಕಿದಿರಿ, ಅಲಂಕಾರಿಕ ಸೊಪ್ಪು ಹಾಕಿದ್ದೀರಿ, ಇವೆಲ್ಲನೂ ಒಟ್ಟಿಗೆನೆ ಬೇಸಾಯ ಮಾಡ್ತಾ ಇದ್ದೀರಿ. ಇದು ನಿಮ್ಗೆ ಲಾಭ ಕೊಟ್ಟಿದ್ಯಾ?
ಸೊಪ್ಪನದು ಲಾಭ ಅದ ಸರ್.
ಖರ್ಚು ಕಳೆದು ಎಷ್ಟು ಮಾಡ್ತೀರಿ?
ಹಾಂ, 10 ಲಕ್ಷ ಉಳಿಸ್ತೀನಿ ಸರ್.
10 ಲಕ್ಷ ಉಳಿಸ್ತೀರಿ. ಹಾ ಹಾ ಹಾಗೆ ಅಂಕಪರೆ, ನಿಮ್ಮಲ್ಲಿ ಮತ್ತೊಂದು ಪ್ರಶ್ನೆ ಕೇಳ್ತೀನಿ. ಬೇಸಾಯ ಸಾಕಪ್ಪ, ನಮ್ಗೆ ಸಾಕು, ನಮ್ಮ ಮಕ್ಳವ್ರಿಗೂ ಬೇಡ, ಅವರೆಲ್ಲನ ದುಡ್ಕಂಡ್ಲಿ ಅಂತ ಅಂತ.
ಆ ಥರ ನಮ್ಮ ಮನ್ಸಲ್ಲಿ ಅನ್ನಲ್ವಲ್ಲ, ನಾವು ವ್ಯವಸಾಯನೇ ಮುಟ್ಟಿರೋದು ಬೆಳೆದಿರೋದು ಎಲ್ಲ ಅಜ್ಜಿ ಮುಳುಗಿ ಹೋಗಿವಿ ಇದ್ರಲ್ಲಿ. ಏನ್ ಸಾ ಖುಷಿನೇ.
ಕೃಷಿನೇ ನಿಮ್ಗೆಲ್ಲ.
ಹಾಂ, ಇನ್ನೇನು ನಾವು ಓದಿಲ್ಲ ಸಾ, ಈ ಭೂಮಿ ತಾಯಿ ನೆಮ್ಕೊಂಡೇ ಬದುಕ್ತಾ ಇರೋದು.
ಈ ಕೃಷಿ ಈ ಕೃಷಿ ಖುಷಿ ಕೊಟ್ಟಿದೆ ನಿಮ್ಗೆ, ಕೊಟ್ಟಿದೆ ಅಂತೀರಿ.
ಹಾಂ, ಖುಷಿ
ಈಗ ಬೇಡ ನಮ್ಗೆ ಬೇಸಾಯ, ಎಲ್ಲನ ಹೋಗಿ ಒಂದು ಫ್ಯಾಕ್ಟ್ರಿಗೋ ಸೇರ್ಕೊಂಡು ಸಂಬಳಕ್ಕೆ ದುಡ್ಡಿಗೆ ಮಾಡ್ಕೊಂಬರೋಣ ಅನ್ನೋ ಅಂತ ಯುವ ರೈತ ಬಂದವರಿಗೆ ಏನು ನಿಮ್ಮ ಸಲಹೆ ಸೂಚನೆ?
ಸಾ. ನಾನೇ 10 ಆಳ್ಗ ಕೆಲಸ ಕೊಡಾಗ ಇನ್ನೊಬ್ಬನ ತನಕ ಯಾಕೆ ಹೋದ್ರಿ? ಆ ನಾನೇ 10 ಆಳ್ಗ ಸಂಬಳ ಕೊಡ್ತೀನಲ್ಲ, ಅವನ್ ತನಕ ಈಗ ಅನ್ನೋದು.
ಸರಿ ಅಂಕಪ್ಪರೇ, ನಿಮ್ಮ ಈ ಇಳಿಯ ವಯಸ್ಸಿನಲ್ಲೂ ಸಹ ಕೃಷಿನ ಖುಷಿಯಿಂದ ಮಾಡ್ತಾ ಇದ್ದೀರಿ.
ಮಾಡ್ತೀನಿ.
ಇದರಿಂದಲೇ ಎಲ್ಲಾ ಸಾಧನೆ ಮಾಡಿದ್ದೀನಿ, ಇಷ್ಟೆಲ್ಲ ನಿರ್ವಹಣೆ ಮಾಡ್ತಾ ಇದ್ದೀನಿ ಅಂತ ಇದ್ದೀರಿ.
ಸಣ್ಣ 15 ವರ್ಷದಿಂದ ಮಾಡ್ತಾವ್ನಿ. ನನ್ನ ವಯಸ್ಸು 15 ವರ್ಷದಿಂದ ವ್ಯವಸಾಯ ಮಾಡ್ತಾನೆ.
ನಿಮ್ಮನ್ನ ನೋಡಿದ್ರೆ ನಮಗೂ ಖುಷಿ ಆಗ್ತಾ ಇದೆ. ನಮ್ಮ Chandana Vahini ಜೊತೆನಲ್ಲಿ ಈ ನಿಮ್ಮ ಕೃಷಿ ಅನುಭವಗಳನ್ನ ಹಂಚ್ಕೊಂಡ್ರಿ. ಹಾಗಾಗಿ ನಮ್ಮ ರಾಜ್ಯದ ರೈತರ ಪರವಾಗಿ ತಮಗೆ ವಂದನೆಗಳು. ನಮಸ್ಕಾರ.
ಆಯ್ತು ಸರ್, ನಮಸ್ಕಾರ.
ನೋಡಿದ್ರಲ್ಲ ಪ್ರಗತಿಪರ ರೈತ ಅಂಕಪ್ಪ ಅವರ ಕೃಷಿ ಸಾಧನೆಯನ್ನ. ರೈತರು ತಮ್ಮ ಕೃಷಿ ಬೆಳೆಯ ತ್ಯಾಜ್ಯವನ್ನು ತಮ್ಮ ಹೊಲದಲ್ಲಿಯೇ ಸುಟ್ಟು ಭೂಮಿಯ ಫಲವತ್ತತೆಯನ್ನು ಹಾಳು ಮಾಡುವ ಬದಲಿಗೆ ಆ ತ್ಯಾಜ್ಯವನ್ನು ಭೂಮಿಗೆ ಸೇರಿಸುವ ಮುಖಾಂತರ ಹೊದಿಕೆ ಬೆಳೆಯನ್ನು ರೈತರು ತಮ್ಮ ಕೃಷಿ ಭೂಮಿಯಲ್ಲಿ ಅನುಸರಿಸುವುದರಿಂದ ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸಬಹುದಾಗಿದೆ. ಇದರ ಕುರಿತು ಕೃಷಿ ತಜ್ಞರೊಡನೆ ಸಂದರ್ಶನ.
ಇತ್ತೀಚಿನ ದಿನಗಳಲ್ಲಿ ರೈತ ಬಾಂಧವರು ಕೃಷಿನಲ್ಲಿ ಕೆಲವು ಬದಲಾವಣೆಗಳನ್ನು ಕಂಡುಕೊಂಡ್ರು. ಹೆಚ್ಚುತ್ತಿರ್ತಕ್ಕಂಥ ಜನಸಂಖ್ಯೆಗೆ ಅನುಗುಣವಾಗಿ, ಜೊತೆಗೆ ಅವ್ರಿಗೆಲ್ಲರಿಗೂ ಸಹ ಅನ್ನವನ್ನು ನೀಡಬೇಕಂತಕ್ಕಂಥ ಒಂದೇ ಒಂದು ಹಿತದೃಷ್ಟಿಯಿಂದ ರಸಗೊಬ್ಬರಗಳನ್ನು ಹೆಚ್ಚಾಗಿ ಬಳಸ್ತಾ ಇದ್ದಾರೆ. ಈ ರಸಗೊಬ್ಬರಗಳ ಅತಿ ಹೆಚ್ಚಿನ ಬಳಕೆಯಿಂದಾಗಿ ಭೂಮಿಯ ಫಲವತ್ತತೆ ಬಹಳ ಕ್ಷೀಣಿಸ್ತಾ ಇದೆ, ಕಠಿಣವಾಗ್ತಾ ಇದೆ. ಈ ಹಗುರವಾಗಿದ್ದಂತಹ ಮಣ್ಣು ನಾವು ಒಮ್ಮೆ ಕೈಗೆ ನೋಡಿದ್ರೆ ಭೂಮಿಗೆ ಅಲ್ಲಿ ಮಳೆ ಹೊಡೆಯೋಕ್ಕೂ ಸಾಧ್ಯವಿಲ್ಲ, ಅಷ್ಟೊಂದು ಕಠಿಣವಾಗಿದೆ. ಹಾಗಾಗಿ ಈ ವಿಚಾರವನ್ನು ಅರಿತಂತಹ ನಮ್ಮ ವಿಜ್ಞಾನಿಗಳು, ತಂತ್ರಜ್ಞರು ಮತ್ತು ಕೃಷಿ ಇಲಾಖೆಯ ಅಧಿಕಾರಿಗಳು ಭೂಮಿಯ ಫಲವತ್ತತೆಯನ್ನು ಹೇಗೆ ಕಾಪಾಡಬಹುದು ಅನ್ನೋ ಹಿತದೃಷ್ಟಿಯಿಂದ ಈ ಭೂಮಿಯಲ್ಲಿ ಬರತಕ್ಕಂಥ ಈ ಕೃಷಿ ತ್ಯಾಜ್ಯಗಳು, ಕಳೆಗಳಾಗ್ಬೋದು ಅಥವಾ ಉಳಿಕೆ ಪದಾರ್ಥಗಳಾಗ್ಬೋದು, ಇವುಗಳನ್ನೆಲ್ಲ ಅಲ್ಲೇ ಬಳಸ್ಕೊಂಡು ಏನೆಲ್ಲ ಅಭಿವೃದ್ಧಿ ಮಾಡ್ಬೋದು ಅನ್ನೋದ್ರ ಬಗ್ಗೆ ಸಂಶೋಧನೆ ಮಾಡಿ ಅದರಲ್ಲಿ ಯಶಸ್ಸನ್ನು ಕಂಡು ಈ ಒಂದು ತಂತ್ರಜ್ಞಾನವನ್ನ ಎಲ್ಲ ಕಡೆ ಈಗ ಈ ಕಬ್ಬಾಗ್ಬೋದು, ಭತ್ತ ಆಗ್ಬೋದು, ತರಕಾರಿ ಆಗ್ಬೋದು, ಎಲ್ಲ ಬೆಳೆಗಳಲ್ಲೂ, ಹೂವಿನ ಬೆಳೆಗಳಾಗ್ಬೋದು, ಯಾವ ಬೆಳೆನಲ್ಲೂ ಸಹ ಕೃಷಿ ವಸ್ತುಗಳನ್ನ ಅಥವಾ ಕೃಷಿ ಉಳಿಕೆಗಳನ್ನ ಬಳಸ್ಕೊಂಡು ಹೆಚ್ಚಿನ ಅನುಕೂಲತೆಗಳನ್ನ ಪಡ್ಕೊಳ್ಬಹುದು ಅನ್ನೋದ್ರ ಬಗ್ಗೆ ಸಾಕಷ್ಟು ತರಬೇತಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು, ವಿಚಾರಗೋಷ್ಠಿಗಳನ್ನ ಹಮ್ಮಿಕೊಂಡು ಮಾಹಿತಿಯನ್ನ ನೀಡ್ತಾ ಇದ್ದಾರೆ. ಆ ಮಾಹಿತಿಯನ್ನ ನೀಡ್ತಿರ್ತಕ್ಕಂಥ ಯೋಗೇಶ್ ಅವರು ನಮ್ಮ ಜೊತೆಲಿದ್ದಾರೆ. ಬನ್ನಿ, ಆ ವಿಜ್ಞಾನಿಗಳನ್ನ ಈಗ ಮಾತಾಡ್ಸೋಣ. ನಮಸ್ಕಾರ ಯೋಗೇಶ್ ಅವರೇ.
ನಮಸ್ಕಾರ
ಈ ಕೃಷಿ ಸಾಕಷ್ಟು ಪ್ರಮಾಣದಲ್ಲಿ ನಾವು ಕಂಡಿರೋದು ಅಷ್ಟು ಭೂಮಿಯ ಫಲವತ್ತತೆಯನ್ನ ಕಾಪಾಡಬೇಕು ಅನ್ನೋದ್ರ ಮೇಲೆ ನಿಂತಿರುತ್ತೆ. ಭೂಮಿಯ ಫಲವತ್ತತೆಯನ್ನ ಕಾಪಾಡಬೇಕಾದ್ರೆ ಮೂಲವಾಗಿ ಏನು ಮಾಡಬೇಕು ಅಂತೀರಿ?
ಮೊದಲನೇದಾಗಿ ಭೂಮಿಯ ಫಲವತ್ತತೆಯನ್ನ ನಾವು ಕಾಪಾಡಬೇಕು ಅಂತಂದ್ರೆ ಮಣ್ಣು ಗಟ್ಟಿಯಾಗತಕ್ಕಂಥದ್ದನ್ನ ತಡಿಬೇಕಾಗ್ತದೆ. ಮಣ್ಣು ಗಟ್ಟಿಯಾಗೋದನ್ನ ತಡಿಬೇಕು ಅಂತಂತಂದ್ರೆ ಪ್ರಮುಖವಾಗಿ ಮಣ್ಣು ಗಟ್ಟಿಯಾಗ್ಲಿಕ್ಕೆ ಏನ್ ಕಾರಣಗಳಂತಂತ ಬಂದಾಗ, ಒಂದು ಭೂಮಿ ಹಸಿ ಇದ್ದಾಗ ಟ್ರ್ಯಾಕ್ಟರ್ನ ಬಳಕೆ ಮಾಡ್ಕೊಂಡು ಉಳುಮೆ ಮಾಡ್ತಕ್ಕಂಥದ್ದು. ಏನಾಗ್ತದೆ, ಟ್ರ್ಯಾಕ್ಟರ್ ಆಲ್ಮೋಸ್ಟ್ 2 ಟನ್ ತೂಕ ಇರ್ತದೆ. ಅದಕ್ಕೆ ನೇಗಿಲನ್ನ ಹಾಕಿದಾಗ ನೇಗಿಲು ಹಾಕಿ ನೇಗಿಲು ಎಳಿಬೇಕಾದ್ರೆ 4 ಟನ್ ಪ್ರೆಷರ್ 2 ಟೈರ್ ಮೇಲೆ ಬಿತ್ತು ಅಂತಂದಾಗ ಆ 2 ಟೈರ್ ಹೋದಂತಹ ಜಾಗದಲ್ಲಿ ಅರ್ಧ ಅಡಿ ಮೇಲ್ಗಡೆ ಮಾತ್ರ ಕಿತ್ಕೊಂಡೋಗಿರ್ತದೆ, ಮತ್ತೆ ಇನ್ನುಳಿದಿದ್ದು ಮಣ್ಣು ಗಟ್ಟಿಯಾಗಿರ್ತದೆ.
ಹಾಗೆ ಉಳಿಯುತ್ತೆ.
ಮಣ್ಣು ಗಟ್ಟಿ ಆಯ್ತು ಅಂದ್ರೆ ಬೇರುಗಳು ಆಳಕ್ಕೆ ಹೋಗಲ್ಲ. ಬೇರುಗಳು ಆಳಕ್ಕೆ ಹೋಗ್ಲಿಲ್ಲ ಅಂದ್ರೆ ಫೌಂಡೇಶನ್ ಬೆಳೆಗೆ ಬೀಳೋದಿಲ್ಲ. ಫೌಂಡೇಶನ್ ಬೀಳಲಿಲ್ಲ ಅಂತಂದ್ರೆ ಮೇಲ್ಗಡೆ ಏನು ಬೆಳೆ ಬರ್ತದೆ ಅದು ತುಂಬಾ ಇದರಲ್ಲಿ ಬರೋದಿಲ್ಲ. ಇವತ್ತು ಕಾಂಪೋಸ್ಟ್ ಗುಂಡಿಗಳು, ತಿಪ್ಪೆ ಗುಂಡಿಗಳು, ಈ ಜಾನುವಾರುಗಳು ಕಡಿಮೆ ಆಗಿರೋದ್ರಿಂದ ಈ ತ್ಯಾಜ್ಯಗಳ ಮರುಬಳಕೆ ಕಡಿಮೆ ಆಗಿದೆ. ಏನ್ ಮಾಡ್ತಾ ಇದ್ದಾರೆ, ಅವನ್ನೆಲ್ಲವನ್ನು ಸಹಿತ ಎಲ್ಲೋ ಒಂದ್ ಕಡೆ ನಿರ್ವಹಣೆ ತುಂಬಾ ಕಷ್ಟ ಆಗ್ತದೆ ಅನ್ನೋ ಉದ್ದೇಶದಿಂದ ನಮ್ಮ ರೈತರು ಸುಲಭದ ವಿಧಾನವನ್ನ ಕಂಡುಹಿಡ್ಕೊಂಡಿದ್ದಾರೆ. ಯಾವ್ದು ಸುಲಭದ ವಿಧಾನ ಅಂತಂದ್ರೆ, ಒಂದ್ ಕಡೆಗೆ ತಗೊಂಡೋಗಿ ಒಂದ್ ಕಡೆಗೆ ಹಾಕ್ಬಿಟ್ಟು ಒಂದ್ ಬೆಂಕಿ ಕಡ್ಡಿ ಹಚ್ಬಿಟ್ಟು ಅದನ್ನ ಸುಟ್ಟಾಕ್ತಕ್ಕಂಥದ್ದು ಸುಲಭವಾದ ವಿಧಾನವಾಗಿದೆ. ಇದರಿಂದಾಗಿ ಒಂದು ಟ್ರ್ಯಾಕ್ಟರ್ ತುಳಿತ, ಎರಡನೇದು ರಾಸಾಯನಿಕಗಳ ಬಳಕೆ, ಮೂರನೇದು ಬೆಂಕಿ ಹಚ್ಚಿ ಸುಡೋದ್ರಿಂದ ಈಗ ಇಟ್ಟಿಗೆ, ನಾವು ಇಟ್ಟಿಗೆ ಬಟ್ಟಿನಲ್ಲಿಟ್ಟು ಇಟ್ಟಿಗೆನ ಸುಟ್ಟಾಗ ಹೇಗೆ ಗಟ್ಟಿ ಆಗ್ತದೋ ಹಾಗೆ ನಮ್ಮ ಮಣ್ಣು ಸಹಿತ ಗಟ್ಟಿಯಾಗಿದೆ. ಅದರಿಂದಾಗಿ ನಮ್ಮ ರೈತರು ಒಳ್ಳೆ ನೀರು ಕೊಟ್ಟು ಕೆಲಸ ಮಾಡಿ ಗೊಬ್ಬರ ಕೊಟ್ಟರು ಸಹಿತ ನಿರೀಕ್ಷಿತ ಪ್ರಮಾಣದಲ್ಲಿ ಇಳುವರಿ ಬರ್ತಾ ಇಲ್ಲ. ಉತ್ಪನ್ನ ಒಂದ್ ಪಟ್ಟು ಬಂದ್ರೆ 2 ಪಟ್ಟು ಉಪ ಉತ್ಪನ್ನ ಬರ್ತದೆ. ಆ ಉಪ ಉತ್ಪನ್ನವನ್ನ ನಾವು ಇವತ್ತು ಕೃಷಿನಲ್ಲಿ ಸರಿಯಾಗಿ ಬಳಕೆ ಮಾಡ್ತಾ ಇಲ್ಲ. ಅದನ್ನೇನಾದ್ರೂ ನಾವು ಬಳಕೆ ಮಾಡ್ಕೊಂಡ್ರೆ ನಮ್ಮ ನಿಜವಾಗ್ಲೂ ನಮ್ಮ ಬೆಳೆ, ನಮ್ಮ ಭೂಮಿಗೆ ಬೇಕಾದಂತಹ ಸಾವಯವ ಗೊಬ್ಬರದ ಬೇಡಿಕೆ ಇರ್ಬೋದು ಅಥವಾ ರಸಗೊಬ್ಬರದ ಬೇಡಿಕೆ ಇರ್ಬೋದು, ಇದನ್ನ ನಾವು ಖಂಡಿತವಾಗಿ ಕಡಿಮೆ ಮಾಡ್ಬೋದು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ಸಾಮಾನ್ಯವಾಗಿ ನಾವು ಗಮನಿಸಿದ್ದೀವಿ, ತಾವು ಹೇಳ್ದಂಗೆ ಉತ್ತರ ಭಾರತದಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಲಕ್ಷಾಂತರ ಎಕರೆನಲ್ಲಿ ಕಬ್ಬನ್ನ ಬೆಳೀತಾರೆ. ಅಲ್ಲ ಸುಡೋದ್ರಿಂದ ವಾಯು ಮಾಲಿನ್ಯ ಆಗ್ತದೆ. ಸಾಕಷ್ಟು ನಗರಗಳಲ್ಲೆಲ್ಲ ನಾವು ಕೇಳಿದ್ದೀವಿ ಅದರ ವಾತಾವರಣ ಏರುಪೇರು ಆಗ್ತಕ್ಕಂಥದ್ದು, ಹೊಗೆ ಸುತ್ಕೊಳ್ತಕ್ಕಂಥದ್ದು, ಇವೆಲ್ಲ ಕೇಳ್ತಾ ಇದ್ದೀವಿ. ಇವೆಲ್ಲ ಎಲ್ಲೋ ರೀತಿಯಲ್ಲಿ ನೋಡ್ದಂದ್ರೆ ನಾವೇನೆ ಪರಿಸರಕ್ಕೆ ಹಾನಿ ಮಾಡ್ತಾ ಇದ್ದೀವಿ ಅನ್ಸುತ್ತೆ. ಈಗ ರೈತರ ಹಿತದೃಷ್ಟಿಯಿಂದ ನಾವು ಹೇಳೋದಾದಂದ್ರೆ ಈ ಒಂದು ಉಳಿಕೆಗಳನ್ನ ಹೇಗೆ ಮರುಬಳಕೆನ ಅದನ್ನ ಮಾಡ್ಕೊಳ್ಬಹುದು ಅಂತೀರಿ?
ಉತ್ತಮವಾದ ಪ್ರಶ್ನೆ ಸರ್. ಈಗ ಮರುಬಳಕೆಯನ್ನ ಮಾಡಬೇಕು ಅಂದ್ರೆ 3 ವಿಧಾನದಲ್ಲಿ ನಾವು ಮಾಡ್ಬೋದು.
ಯಾವುದು?
ಈ 3 ವಿಧಾನ ಅಂತ ಬಂದಾಗ, ಒಂದು ಆ ತ್ಯಾಜ್ಯವನ್ನ ಮಣ್ಣಿಗೆ ಸೇರಿಸ್ತಕ್ಕಂಥದ್ದು, ಮಣ್ಣಿನ ಒಳಗಡೆ ಸೇರಿಸ್ತಕ್ಕಂಥದ್ದು, ನೇರವಾಗಿ ಸೇರಿಸ್ತಕ್ಕಂಥದ್ದು.
ನೇರವಾಗಿ ತೀರ್ಸಕ್ಕ
ಎರಡನೇದು ಮಣ್ಣಿನ ಮೇಲೆ ಮುಚ್ಚಿಗೆ ತರ, ಅಂದ್ರೆ ಮಲ್ಚಿಂಗ್ ತರ ಮಾಡ್ತಕ್ಕಂಥದ್ದು, ಹೊದಿಕೆಯನ್ನ ಮಾಡ್ತಕ್ಕಂಥದ್ದು.
ಹೊದಿಕೆ.
ಮೂರನೇ ವಿಧಾನ ಅಂತಂದ್ರೆ ತ್ಯಾಜ್ಯವನ್ನೆಲ್ಲ ಸಂಗ್ರಹಣೆ ಮಾಡಿ ಯಾವುದೋ ಒಂದು ಕಾಂಪೋಸ್ಟ್ ಗುಂಡಿಯನ್ನ ಮಾಡ್ಕೊಂಡು ಆ ಗುಂಡಿನಲ್ಲಿ ಹಾಕಿ ಗೊಬ್ಬರವನ್ನ ಮಾಡಿ ಮತ್ತೆ ಜಮೀನಿಗೆ ತೆಗೆದುಕೊಂಡು ಬಂದು ಮರುಬಳಕೆ ಮಾಡ್ತಕ್ಕಂಥ ಈ 3 ವಿಧಾನದಲ್ಲಿ ನಾವು ಮಾಡ್ಬೋದು.
ಈಗ ಪ್ರಾರಂಭದಲ್ಲಿ ಹೇಳಿದ್ರಿ, ಅಲ್ಲೇ ಭೂಮಿನಲ್ಲೇ ನೇರವಾಗಿ ಇದನ್ನ ಹಾಕಿ ಮಣ್ಣನ್ನು ಮುಚ್ಚಿ ಏರಾಕಿ ಅದಕ್ಕೆ ನೀರು ಮಾಡ್ಬೋದು ಅಂತೀರಿ. ಯಾಕೆ ಮಾಡ್ಬೇಕು ಅಂತೀರಿ?
ಮುಸ್ಕಿನ ಜೋಳ, ಹತ್ತಿ, ತೊಗರಿ, ಬಾಳೆ ಈ ಬೆಳೆಗಳಲ್ಲಿ ಏನು ತ್ಯಾಜ್ಯ ಉತ್ಪತ್ತಿ ಆಗ್ತದೆ, 3ರಿಂದ 5 ಟನ್ ತ್ಯಾಜ್ಯ ಉತ್ಪತ್ತಿ ಆಗ್ತದೆ. ಆ ಬೆಳೆಗಳಲ್ಲಿ ನಾವು ರೋಟೋವೇಟರ್ನ ಬಳಕೆ ಮಾಡಿಕೊಂಡು ನಾವು ಮಣ್ಣಿಗೆ ಸೇರ್ಪಡೆ ಮಾಡ್ಬೋದು. ಕತ್ತರಿಸ್ದಂಗೂ ಆಗ್ತದೆ, ಮಣ್ಣಿಗೆ ಸೇರ್ಪಡೆ ಮಾಡ್ದಂಗೆ ಆಗ್ತದೆ. ಈಗ ನೋಡಿ, ಬಾಳೆಗೆ ಬಂದಾಗ ಬಾಳೆನಲ್ಲಿ ನಾರಿನಂಶ ಜಾಸ್ತಿ ಇರೋದ್ರಿಂದ ಅದರಲ್ಲಿ ಪೊಟ್ಯಾಶ್ ಜಾಸ್ತಿ ಇರ್ತದೆ. ಒಂದ್ ಎಕರೆನಲ್ಲಿ 5 ಟನ್ ಬಂದ್ರೂ ಸಹಿತ ಅದನ್ನ ಮಣ್ಣಿಗೆ ಸೇರಿಸಬೇಕು ಅಂತಂತಂದ್ರೆ ಬನಾನಾ ರೋಟೋವೇಟರ್ಸ್ ಅಂತ ಬಂದಿದ್ದಾವೆ, ಹೈ ಕೆಪಾಸಿಟಿ ಯಂತ್ರಗಳಿದಾವೆ.
ಯಂತ್ರಗಳಿದಾವೆ ಪ್ರತ್ಯೇಕ
ಅದನ್ನ ನಾವು ಬಳಕೆ ಮಾಡಿದ್ರೆ ಭೂಮಿಗೆ ಸೇರ್ಪಡೆ ಮಾಡೋದ್ರಿಂದ ಮಣ್ಣಿನ ಅಥವಾ ಆ ನೆಕ್ಸ್ಟ್ ಬೆಳೀತಕ್ಕಂಥ ಬೆಳೆಯ ಪೊಟ್ಯಾಶ್ ಬೇಡಿಕೆಯನ್ನ ಅದ್ರ ಪೂರೈಸಬಹುದು.
ಅಂಶವನ್ನ ಪೂರೈಸ್ಬೋದು.
ಇನ್ನ ಹತ್ತಿ ಕಟ್ಟಿಗೆ ಮತ್ತೆ ನಮ್ಮ ತೊಗರಿ ಕಟ್ಟಿಗೆಗೆ ಬಂದಾಗ ಅವು ಒಂದ್ ಸ್ವಲ್ಪ ಗಟ್ಟಿ ಕಟ್ಟಿಗೆಗಳು, ಅವನ್ನ ನಾವು ನೇರವಾಗಿ ಮಣ್ಣಿಗೆ ಸೇರಿಸ್ಲಿಕ್ಕಾಗಲ್ಲ. ಹಾಗಾಗಿ ಏನ್ ಮಾಡ್ಬೇಕಾಗ್ತದೆ, ನಾವು ಅದನ್ನ ಭೂಮಿಯ ಆಳಕ್ಕೆ ಸೇರಿಸ್ಬೇಕಾಗ್ತದೆ. ಆಳಕ್ಕೆ ಸೇರಿಸ್ಬೇಕು ಅಂತಂದ್ರೆ ಆಳವಾಗಿ ಎರಿತಕ್ಕಂತಹ ಯಂತ್ರಗಳನ್ನ ನಾವು ಬಳಕೆ ಮಾಡ್ಬೇಕಾಗ್ತದೆ.
ಯಂತ್ರಗಳನ್ನ ಬಳಕೆ ಮಾಡಬೇಕು.
ಅದರಲ್ಲಿ ಪ್ರಮುಖವಾಗಿ ಒಂಟು ಬಾಳಿನ ನೇಗಿಲು ಅಂದ್ರೆ MB plough ಅಂತಂತೀವಿ, single board MB ploughs ಅಥವಾ ಡಬಲ್ ಮೋಲ್ಡ್ ಬೋರ್ಡ್ MB ಪ್ಲೋಸ್ನ ನಾವು ಉಪಯೋಗಿಸ್ಕೊಂಡು ನಾವು ಉಳುಮೆಯನ್ನು ಮಾಡಿದಾಗ ಆ ಸಸ್ಯ ಸಂಪೂರ್ಣವಾಗಿ ಮಣ್ಣಿನಲ್ಲಿ ಮುಚ್ಚಿ ಹೋದಾಗ ಅದೇನಾಗ್ತದೆ, ನಂತರ ದಿನಗಳಲ್ಲಿ ಬರ್ತಕ್ಕಂಥ ಮಳೆ ಅಥವಾ ತೇವಾಂಶವನ್ನು ಬಳಕೆ ಮಾಡಿಕೊಂಡು ಮಣ್ಣಿನಲ್ಲಿ ಗೆದ್ದಲಿಡ್ಕೊಂಡು ಅಥವಾ ಎರೆಹುಳುಗಳು ತಿಂದು ಗೊಬ್ಬರ ಆಗಿ ಅದು ಜಮೀನ್ ಮಣ್ಣನ್ನ ಟೊಳ್ಳು ಮಾಡ್ತದೆ ಇದು. ಆದ್ರೆ ನಮ್ಮ ಮುಸ್ಕಿನ ಜೋಳದಲ್ಲಿ ಬಂದಾಗ ಮುಸ್ಕಿನ ಜೋಳದನ್ನು ನಾನು ರೋಟೋವೇಟರ್ನು ಮಾಡ್ಲಿಕ್ಕಾಗಲ್ಲ, ಇತ್ಲಾಗೆ ನೇಗಿಲನ್ನು ಹೊಡಿಲಿಕ್ಕಾಗಲ್ಲ. ಅದರ ಮಧ್ಯದಲ್ಲಿ ನಾವೇನ್ ಮಾಡ್ಬೇಕಾಗ್ತದೆ ಅಂದ್ರೆ, ಇತ್ತೀಚೆಗೆ ಎಲ್ಲ ಕಡೆನೂ ನಾವು ನೋಡ್ತೀವಿ ಈ ಕಂಬೈನ್ಡ್ ಹಾರ್ವೆಸ್ಟರ್ ಮುಖಾಂತರ ಹಾರ್ವೆಸ್ಟ್ ಮಾಡ್ತಕ್ಕಂಥದ್ದು ಪ್ರಚಲಿತದಲ್ಲಿದೆ. ಒಂದ್ ಸಾರಿ ಕಂಬೈನ್ಡ್ ಹಾರ್ವೆಸ್ಟರ್ ಮಾಡ್ಕೊಂಡು ಹೋದ ತಕ್ಷಣ ಎಲ್ಲ ಮುಸ್ಕಿನ ಜೋಳದ ಗಿಡಗಳು ಮುರಿದು ಬಿದ್ದು ಬಿಡ್ತವೆ. ಅದಾದ ನಂತರ ನಾವೇನ್ ಮಾಡ್ಬೇಕಾಗ್ತದೆ, ಆ ಮಣ್ಣಿಗೆ ಸೇರ್ಪಡೆ ಆಗೋದಕ್ಕಿಂತ ಮುಂಚೆ ಈ ಬಾಂಡ್ಲಿ ಅಂತ ಬರ್ತದೆ, ಅಂದ್ರೆ ಡಿಸ್ಕ್ ಯಾರೋಸ್ ಅಂತೀವಿ, ಡಿಸ್ಕ್ ಅಂತೀವಿ, ಅಥವಾ ಹಳ್ಳಿ ಭಾಷೆಯಲ್ಲಿ ಬಾಂಡ್ಲಿ ಅಂತಾರೆ. ಆ ಬಾಂಡ್ಲಿನ ಹೊಡೆದಾಗ 5ರಿಂದ 6 ಇಂಚ್ಗೆ ತುಂಡಾಗ್ತದೆ. ಅದು ತುಂಡಾದ್ಮೇಲೆ ನೆಕ್ಸ್ಟ್ ಒಂದು 2-3 ದಿನ ಬಿಟ್ಬಿಟ್ಟು ಅದನ್ನ ಒಂಟು ಬಾಳ್ ನೇಗ್ಲು ಅಥವಾ 2 ಬಾಳ್ ನೇಗ್ಲು ಹಾಕ್ಬಿಟ್ಟು ಮಣ್ಣಿಗೆ ಹಾಕ್ಬಿಟ್ರೆ ತುಂಬಾ ಚೆನ್ನಾಗಿ ಸೇರ್ಪಡೆ ಆಗ್ತದೆ, ಮಣ್ಣು ಸಖತ್ತು ಮೃದು ಆಗ್ತದೆ.
ಹಾಕಿದ್ರೆ ಮಣ್ಣು ಸೇರಿಸ್ಬೇಕು.
ಈ ಕೆಲಸವನ್ನ ಯಾವಾಗ ಮಾಡ್ಬೇಕು ಅಂದ್ರೆ ಕಟಾವು ಆದ 15 ದಿನ 20 ದಿನಗಳ ಒಳಗಡೆ ಮಾಡ್ಬಿಟ್ರೆ ನಮ್ಮ ಪೂರ್ತಿಯಾದಂತಹ ಉಪ ಉತ್ಪನ್ನ ಅಥವಾ ತ್ಯಾಜ್ಯ ಏನಿರ್ತದೆ ಅದು ಮಣ್ಣಿಗೆ ಸೇರ್ಪಡೆ ಆಗ್ತದೆ. ಮುಂದುವರೆದಂತೆ ಈಗ ಎರಡನೇ ಪದ್ಧತಿ ಭೂಮಿಯ ಮೇಲೆ ಹೊದಿಕೆ ಮಾಡ್ತಕ್ಕಂಥದ್ದು ಅಥವಾ ಮಲ್ಚಿಂಗ್ ಮಾಡ್ತಕ್ಕಂಥದ್ದು. ಈಗ ನೋಡ್ಬೋದು ನಾವು ಇತ್ತೀಚಿನ ದಿನಗಳಲ್ಲಿ ಮಣ್ಣು ಬಿಸಿಲು ಜಾಸ್ತಿ ಆಗ್ತಿರೋದ್ರಿಂದ ಮತ್ತೆ ಕಳೆಗಳ ಸಂಖ್ಯೆನೂ ಜಾಸ್ತಿ ಆಗ್ತಿರೋದ್ರಿಂದ ಒಂದು ಪರಿಹಾರ ಅಂತಂದ್ರೆ ನಾವಿವತ್ತು ಪ್ಲಾಸ್ಟಿಕ್ ಮಲ್ಚಿಂಗಿಗೆ ಹೋಗ್ಬಿಟ್ಟಿದ್ದೇವೆ. ಪ್ಲಾಸ್ಟಿಕ್ ಅನ್ನ ಹಾಕೋದ್ರಿಂದ ವಾತಾವರಣ ಮಲಿನ ಆಗ್ತಕ್ಕಂಥದ್ದನ್ನ ನಾವೆಲ್ಲ ಕಡೆ ಗಮನಿಸ್ತಾ ಇದ್ದೀವಿ. ಅದಕ್ಕೆ ಪರ್ಯಾಯವಾಗಿ ಈ ಕೃಷಿ ತ್ಯಾಜ್ಯಗಳೇನಿದಾವೆ ಅವನ್ನ ಸಂಪೂರ್ಣವಾಗಿ ಜಮೀನಿನಲ್ಲಿ ಹರಡೋದ್ರ ಮುಖಾಂತರ ಅದು ಸೂರ್ಯನ ಶಾಖಗಳು ನೇರವಾಗಿ ಭೂಮಿಯನ್ನ ತಲುಪಬಾರ್ದು, ಅದರ ಮುಖಾಂತರ ಭೂಮಿ ಈಟಾಗಬಾರ್ದು, ಭೂಮಿನಲ್ಲಿರ್ತಕ್ಕಂಥ ತೇವಾಂಶ ಆರಿ ಬರಬಾರ್ದು, ಹಾಗೆ ಕಳೆಗಳ ಹುಟ್ಟುವಿಕೆನೂ ಸಹಿತ ಕಡಿಮೆ ಆಗಬೇಕು ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡ್ರೆ ಈ ಮಲ್ಚಿಂಗ್ ಅನ್ನ ಪ್ರಾಕ್ಟೀಸ್ ಮಾಡ್ಬೋದು. ನೆಕ್ಸ್ಟ್ ಇನ್ನೊಂದು ಅಂತಂದ್ರೆ, ನಾವೆಲ್ಲರೂ ನೋಡ್ತಾ ಇರ್ತೀವಿ, ಹಳ್ಳಿಗಳಲ್ಲಿ ಜಾಸ್ತಿ ಮಳೆ ಬಂದಾಗ ಆ ನೀರು ಜಮೀನಿನಿಂದ ಹರ್ಕೊಂಡು ಬರ್ಬೇಕಾದ್ರೆ ಕೆಂಪುಗಲ್ಲೇ ನೀರು ಬರ್ತಾ ಇರ್ತದೆ. 6 ಕಿಲೋಮೀಟರ್ ಎತ್ತರದಲ್ಲಿರ್ತಕ್ಕಂಥ ಮೋಡಗಳು ಅಲ್ಲಿಂದ ಈ ಮಳೆಯ ಹನಿಗಳು ಭೂಮಿಗೆ ಬಿದ್ದಾಗ ಮಣ್ಣಿನ ಕಣಗಳು ಛಿದ್ರವಾಗಿ ನೀರಿನಲ್ಲಿ ಕರಗಿ ಹರ್ಕೊಂಡು ಹೋಗ್ತದೆ. ಅದಕ್ಕೋಸ್ಕರ ಇದಾಗ್ತದೆ. ಆ ಮಳೆ ನೀರಿನ ಒಡೆತವನ್ನ ಕಡಿಮೆ ಮಾಡಬೇಕು ಅಂತಂದ್ರೆ ಮಣ್ಣಿಗೆ ಮುಚ್ಚಿಗೆಯನ್ನ ಮಾಡಿದಾಗ ಆ ಮಳೆ ನೀರಿನ ಅಂತ ಆಗ್ತಕ್ಕಂತಹ ಸ್ಪ್ಲಾಶ್ ಎರೋಷನ್ ಅಂತ ಅಂತೀವಿ ನಾವೇನಂತೀವಿ, ಸ್ಪ್ಲಾಶ್ ಎರೋಷನ್. ಆ ಸ್ಪ್ಲಾಶ್ ಎರೋಷನ್ ಅನ್ನ ಮೊದಲನೇ ಹಂತದಲ್ಲೇ ಕಡಿಮೆ ಮಾಡ್ಬೋದು. ಇನ್ನು ಮೂರನೇ ಪದ್ಧತಿ ಅಂತ ಬಂದಾಗ ಇದೊಂದು ಸ್ವಲ್ಪ ಶ್ರಮದಾಯಕ ಮತ್ತೆ ಒಂದ್ ಸ್ವಲ್ಪ ಹೆಚ್ಚು ಖರ್ಚಿಂದು. ಒಂದೆರಡು ಎಕರೆ ಇರ್ತಕ್ಕಂಥವ್ರು ಒಂದೆರಡು ಗುಂಟೆ ಜಮೀನಲ್ಲಿ ಒಂದು ಗುಂಡಿಯನ್ನ ಮಾಡ್ಕೊಂಡು ಆ ಗುಂಡಿನಲ್ಲಿ ಈ ತ್ಯಾಜ್ಯಗಳನ್ನೆಲ್ಲವನ್ನು ಸಹಿತ ಪುಡಿ ಮಾಡಿ ಒಂದು ಲೇಯರ್ ಹಾಕಿ, ಅದ್ರ ಮೇಲ್ಗಡೆ ಒಂದು ಸಗಣಿ ಪದರ ಹಾಕಿ, ಅದ್ರ ಮೇಲ್ಗಡೆ ಮತ್ತೆ ಒಂದು ಲೇಯರ್ ಈ ಕಸವನ್ನ ಹಾಕಿ, ಜೊತೆಗೆ ಅದ್ರ ಮೇಲ್ಗಡೆ ಒಂದು ಪದರ ಮಣ್ಣನ್ನು ಹಾಕಿ, ಈ ರೀತಿ ಮಣ್ಣು ತ್ಯಾಜ್ಯ ಸಗಣಿ, ಮಣ್ಣು ತ್ಯಾಜ್ಯ ಸಗಣಿ ಈ ರೀತಿ ಪದರ ಪದರವಾಗಿ ಹಾಕಿ ಅದನ್ನ ಕಾಂಪೋಸ್ಟ್ ರೂಪದಲ್ಲಿ ಒಂದು 7 ತಿಂಗಳು, 8 ತಿಂಗಳು, 9 ತಿಂಗಳಿನಲ್ಲಿ ಅದು ಗೊಬ್ಬರವನ್ನ ಮಾಡಿಕೊಂಡು ಅದನ್ನ ಮತ್ತೆ ಜಮೀನಿಗೆ ಬಳಕೆ ಮಾಡ್ತೀನಿ ಅಂದ್ರೆ ಇದು ಉತ್ತಮವಾದಂತಹ ಪದ್ಧತಿ. ಇನ್ನೊಂದು ಆಗ್ಲೇ ಪದ್ಧತಿಯನ್ನು ಹೇಳ್ತಕ್ಕಂಥದ್ದು ಮರ್ತೆ, ಬಯೋಚಾರ್ ಅಂತಕ್ಕಂಥದ್ದು. ಈ ಬಯೋಚಾರ್ ಅಂತಂದ್ರೆ ಈಗ ಏನು ಇದ್ದಲಿದೆ, ಅರ್ಧ ಸುಟ್ಟಂತಹ ಮರವನ್ನ, ಅರ್ಧ ಸುಟ್ಟಂತಹ ತ್ಯಾಜ್ಯವನ್ನ ನಾವೇನಂತ ಅಂತೀವಿ ಅಂದ್ರೆ ಬಯೋಚಾರ್ ಅಂತ ಅಂತೀವಿ. ಆ ಬಯೋಚಾರ್ ಇತ್ತೀಚೆಗೆ ಹೆಚ್ಚು ಪ್ರಚಲಿತವಾಗ್ತಾ ಇದೆ. ಈ ಬಯೋಚಾರ್ ಅಂತಂತಂದ್ರೆ ಈಗ ತೆಂಗಿನ ಮಟ್ಟೆ ಇದಾವೆ, ತೆಂಗಿನ ಮಟ್ಟೆಯನ್ನ ಈ ಆಕ್ಸಿಜನ್ ರಹಿತ ವಾತಾವರಣದಲ್ಲಿ ಅದನ್ನ ಸುಟ್ಟಾಗ ಅದೇನಾಗ್ತದೆ, ಬೂದಿ ಆಗುವ ಬದಲು ಇದ್ದಲಾಗ್ತದೆ. ಆ ಇದ್ದಲನ್ನ ಪುಡಿ ಮಾಡಿ ನಮ್ಮ ಜಮೀನುಗಳಿಗೆ ನಾವು ಬಳಕೆ ಮಾಡಿದಾಗ ಅದು ಆ ಇದ್ದಲಿನಲ್ಲಿರ್ತಕ್ಕಂತಹ ಇಂಗಾಲ ಏನಿದೆ ಅದರ ಡ್ಯೂರಬಿಲಿಟಿ ತುಂಬಾ ಚೆನ್ನಾಗಿರ್ತದೆ. ಈಗ ನಾವು ಕಾಂಪೋಸ್ಟ್ ಅನ್ನ ಜಮೀನಿಗೆ ಬಳಕೆ ಮಾಡಿದಾಗ ಅದರ ಡ್ಯೂರಬಿಲಿಟಿ ಏನಿರ್ತದೆ, ಒಂದು 3 ವರ್ಷದ ತನಕ ಇರ್ತದೆ. ಅದೇ ನಾವು ಗ್ರೀನ್ ಮೆನ್ಯೂರನ್ನ ಅಂದ್ರೆ ಹಸಿರೆಲೆ ಗೊಬ್ಬರವನ್ನ ಭೂಮಿಗೆ ಸೇರ್ಪಡೆ ಮಾಡಿದಾಗ ಅದರ ಡ್ಯೂರಬಿಲಿಟಿ 6 ತಿಂಗಳು ಅಥವಾ ಮ್ಯಾಕ್ಸಿಮಮ್ 1 ವರ್ಷ ಇರ್ತದೆ. ಅದೇ ನಾವು ಅದನ್ನು ಇದ್ದಲನ್ನ ಮಾಡಿ ಅಥವಾ ಬಯೋಚಾರನ್ನ ಮಾಡಿ ನಾವೇನಾದ್ರೂ ಮಣ್ಣಿಗೆ ಸೇರಿಸಿದಾಗ ಅದು 100 ವರ್ಷಗಳ ಕಾಲ ಆ ಭೂಮಿನಲ್ಲಿ ಇಂಗಾಲ ಇರ್ತದೆ ಅಂತಕ್ಕಂಥದ್ದು ವೈಜ್ಞಾನಿಕವಾಗಿ ಸಂಶೋಧನೆಯಿಂದ ಕಂಡು ಬಂದಿದೆ. ಇವೆಲ್ಲದರದ ಉದ್ದೇಶ ಏನು ಅಂತಂದ್ರೆ ಪ್ರಮುಖವಾದ ಉದ್ದೇಶ ನಾವು ಮಣ್ಣಿನಲ್ಲಿ ಸಾವಯವ ಇಂಗಾಲವನ್ನ ಹೆಚ್ಚು ಮಾಡಬೇಕು. ಸಾವಯವ ಇಂಗಾಲ ಎಷ್ಟೆಷ್ಟು ಮಾಡಬೇಕು? ಮೊದಲೆಲ್ಲ ನಾವು ಈ ಹಸಿರು ಕ್ರಾಂತಿ ಪ್ರಾರಂಭ ಆಗಕ್ಕಿಂತ ಮುಂಚೆ 1% ಇತ್ತು ನಮ್ಮಲ್ಲಿ. ಇವತ್ತು ಏನಾಗಿದೆ ಅಂತಂತಂದ್ರೆ ನಮಗೆ 0.1, 0.2%ಗೆ ಬಂದು ನಿಂತ್ಕೊಂಡ್ಬಿಟ್ಟಿದೆ.
ಹೌದು,
ಹಾಗಾಗಿ ಕೃಷಿನಲ್ಲಿರ್ತಕ್ಕಂಥ ಎಲ್ಲಾ ಸಮಸ್ಯೆಗಳಿಗೂ ಮೂಲ ಏನಪ್ಪಾ ಅಂದ್ರೆ ಮಣ್ಣಿನಲ್ಲಿ ಸಾವಯವ ವಸ್ತುಗಳು ಇಲ್ಲ, ಸಾವಯವ ಇಂಗಾಲ ಇಲ್ಲ ಅಂತ.
ಸಾವಯವ ಇಂಗಾಲ ಇಲ್ಲ.
ಆ ಸಾವಯವ ಇಂಗಾಲವನ್ನು ಹೆಚ್ಚು ಮಾಡಬೇಕು ಅಂದ್ರೆ ಇಲ್ಲ ಸಾವಯವ ಗೊಬ್ಬರಗಳಿಗೆ ಹೋಗ್ಬೇಕು. ಸಾವಯವ ಗೊಬ್ಬರಗಳನ್ನ ನಾವು ಕೊಂಡು ತರ್ಲಿಕ್ಕೆ ಆಗಲ್ಲ.
ಬಹಳ ದುಬಾರಿ ಆಗ್ಬಿಟ್ಟಿದೆ. ಇವತ್ತು ಒಂದು ಟ್ರ್ಯಾಕ್ಟರ್ ಗೊಬ್ಬರವನ್ನ ತೆಗೆದುಕೊಳ್ಬೇಕು ಅಂದ್ರೆ 5,000 ರೂಪಾಯಿ. ಗೊಬ್ಬರ ಹುಡುಕ್ಬೇಕು, ಟ್ರ್ಯಾಕ್ಟರ್ ಹುಡುಕ್ಬೇಕು, ತುಂಬೋರ್ನ ಹುಡುಕ್ಬೇಕು, ತಗೊಂಬಂದು ಚೆಲ್ಲಿಕ್ಕೆ ಜನ ಹುಡುಕ್ಬೇಕು.
ಹೌದು,
ಇವತ್ತು ಲೇಬರ್ ಇಲ್ಲ. ಆ ನಿಟ್ಟಿನಲ್ಲಿ ಈ ಶ್ರಮದಾಯಕ ಜೀವನ ಯಾರಿಗೂ ಬೇಡ ಅನಿಸ್ತದೆ. ಹಾಗಾಗಿ ಇರ್ತಕ್ಕಂಥ ತ್ಯಾಜ್ಯವನ್ನ ಜಮೀನಿನಲ್ಲೇ ನಾವು ಬಳಕೆ ಮಾಡ್ತಕ್ಕಂತಂದ್ರೆ ತುಂಬಾ ಒಳ್ಳೇದು ಅಂತಕ್ಕಂಥದ್ದು.
ಮರುಬಳಕೆ ಮಾಡ್ಕೊಂಡ್ರೆ ಬಹಳ ಒಳ್ಳೇದು. ಹಾಗೆ ಯೋಗೇಶ್ವರೇ, ಸಾಮಾನ್ಯವಾಗಿ ಈಗ ಸುಡುತ್ತಾ ಇದ್ದೀನಿ ಅಥವಾ ವೇಸ್ಟ್ ಮಾಡ್ತಾ ಇದ್ದೀನಿ ಅಥವಾ ಎಲ್ಲೋ ಒಂದು ರಸ್ತೆನಲ್ಲೋ ಅಥವಾ ಬದಿನಲ್ಲೋ ಹಾಕಿ ಅದನ್ನ ಹಾಗೆ ಬಿಡ್ತಾ ಇದ್ದೀನಿ ಅಂತ ಇರ್ತಕ್ಕಂಥ ರೈತ ಬಾಂಧವರಿಗೆ ಕಡೆಯದಾಗಿ ಏನು ತಮ್ಮ ಸಲಹೆ ಸೂಚನೆ?
ದಯಮಾಡಿ ಈಗ ರೋಡ್ ಬದಿಗೆ ಹಾಕ್ತಕ್ಕಂಥ ತ್ಯಾಜ್ಯಗಳು ಅಂತ ಬಂದಾಗ ಈ ಬಾಳೆ ಹಾಕ್ತಾರೆ, ಅಡಿಕೆ ಸಿಪ್ಪೆಯನ್ನ ಚಿತ್ರದುರ್ಗ, ಚನ್ನಗಿರಿ, ದಾವಣಗೆರೆ ಈ ಭಾಗಗಳಲ್ಲಿ ಹಾಕ್ತಾರೆ. ಈಗ ನೋಡ್ಬೋದು ಇಲ್ಲೇನೆ ನಮ್ಮ ತೆಂಗಿನ ಗರಿಗಳನ್ನ ಎಷ್ಟು ನಿರ್ವಹಣೆ ಮಾಡ್ದೇನೆ ಎಷ್ಟೊಂದು ಹಾಕೊಂಡು ಇದು ಮಾಡಿದ್ದಾರೆ. ಇಂತಹ ರೈತರು ನಾವೇನ್ ಮಾಡ್ಬೇಕು ಅಂತಂದ್ರೆ ಕೃಷಿ ಇಲಾಖೆ ಮುಖಾಂತರ ನಮ್ಮಲ್ಲಿ ಫ್ರಾಂಟ್ ಚಾಪರ್ ಅಂತಕ್ಕಂಥದ್ದನ್ನ ಕೊಡ್ತೇವೆ. ಅಂದ್ರೆ ಈ ತ್ಯಾಜ್ಯಗಳನ್ನ ಪುಡಿ ಮಾಡ್ತಕ್ಕಂಥ ಯಂತ್ರಗಳನ್ನ ಶೇಕಡ SC ST ರೈತರಿಗೆ 90% ಸಹಾಯಧನದಲ್ಲಿ, ಜನರ ರೈತರಿಗೆ 50% ಸಹಾಯಧನದಲ್ಲಿ ಕೊಡ್ತೇವೆ.
ಪುಡಿ ಮಾಡ್ತಕ್ಕಂಥ.
ಈ ತರ ತ್ಯಾಜ್ಯಗಳನ್ನ ನಾವು ಅವರು ಪುಡಿ ಮಾಡ್ಕೊಂಡು ಗೊಬ್ಬರ ಮಾಡ್ಕೊಂಡು ಜಮೀನಿಗೆ ಬಳಕೆ ಮಾಡ್ಕೋಬೇಕು. ಇದ್ರ ಮುಖಾಂತರ ಸಾವಯವ ಗೊಬ್ಬರ ಖರೀದಿಗೆ ಏನ್ ದುಡ್ಡು ಖರ್ಚು ಮಾಡ್ತಾರೆ ಅದನ್ನು ಉಳಿಸ್ಬೇಕು, ರಸಗೊಬ್ಬರಗಳ ಖರೀದಿಗೆ ಏನ್ ಖರ್ಚು ಮಾಡ್ತಾರೆ ಅದನ್ನು ಉಳಿಸ್ಬೇಕು, ಕೆಮಿಕಲ್ಗೆ ಏನ್ ಖರೀದಿ ಮಾಡ್ತಾರೆ ಅದನ್ನ ಉಳಿಸ್ಬೇಕು. ಆ ಮುಖಾಂತರ ಮಣ್ಣಿನ ಆರೋಗ್ಯವನ್ನ ಕಾಪಾಡ್ಕೋಬೇಕು.
ಹೌದು,
ಮಣ್ಣು ಯಾಕೆಂತಂದ್ರೆ ಮನುಷ್ಯ ಸತ್ರೆ ಮಣ್ಣಿಗೆ, ಮಣ್ಣು ಸತ್ರೆ ಇನ್ನೆಲ್ಲಿಗೆ ಅಂತಕ್ಕಂಥ ಒಂದು ಗಾದೆ ಮಾತನ್ನ ಹೇಳ್ತಾರೆ.
ಎಲ್ಲಿಗೆ? ಹೌದು ಹೌದೌದು,
ಆ ನಿಟ್ಟಿನಲ್ಲಿ ನಾವು ಸಾಯೋದಕ್ಕಿಂತ ಮುಂಚಿತವಾಗಿ ನಮ್ಮ ಮಣ್ಣು ಸಾಯಬಾರ್ದು. ಹಾಗಾಗಿ ಯಾಕೆ ಅಂತಂದ್ರೆ ನಮ್ಮ ಮಣ್ಣನ್ನ ನಾವು ನಮ್ಮ ಮಕ್ಕಳಿಗೆ ನಮ್ಮ ಮಕ್ಕಳಿಗೆ ಬಿಟ್ಟು ಹೋಗ್ತೀವಿ. ಮಣ್ಣಿನ ಆರೋಗ್ಯವನ್ನ ಕಾಪಾಡ್ತಕ್ಕಂಥದ್ದು ಕೊಡುಗೆಯಾಗಿ ನೀಡಬೇಕಾಗ್ತದೆ.
ಕೊಡುಗೆಯಾಗಿ ನೀಡಬಹುದು, ಅದು
ನಮ್ಮೆಲ್ಲರ ಆದ್ಯ ಕರ್ತವ್ಯ ಆಗಿದೆ, ಜವಾಬ್ದಾರಿನೂ ಆಗಿದೆ. ಇದನ್ನ ಮಣ್ಣಿನ ನಿರ್ವಹಣೆಯಲ್ಲಿ ನಮ್ಮ ತ್ಯಾಜ್ಯಗಳನ್ನ ಮರುಬಳಕೆ ಮಾಡೋಣ. ಯಾವುದೇ ಕಾರಣಕ್ಕೂ ಯಾವುದೇ ತ್ಯಾಜ್ಯಗಳನ್ನ ನಾವು ಬಿಸಾಕೋದು ಬೇಡ, ಸುಡೋದು ಬೇಡ ಅಂತಕ್ಕಂಥದ್ದು ನನ್ನ ಕಳಕಳಿಯ ಮನವಿ.
ಸರಿ ಯೋಗೇಶ್ವರೇ, ಇಲ್ಲಿವರೆಗೂ ನಮ್ಮ ರಾಜ್ಯದ ರೈತ ಬಾಂಧವರಿಗೆ ನಮ್ಮ ಕೃಷಿ ತ್ಯಾಜ್ಯಗಳನ್ನ ಯಾವ ರೀತಿ ಮರುಬಳಕೆ ಮಾಡಿಕೊಂಡು ಅದರಿಂದ ಅನುಕೂಲತೆಗಳನ್ನ ಪಡಿಬೋದು ಅನ್ನೋದ್ರ ಬಗ್ಗೆ ಉದಾಹರಣೆಗಳೊಂದಿಗೆ ಮಾಹಿತಿಯನ್ನು ಒದಗಿಸ್ಕೊಟ್ರಿ. ಹಾಗಾಗಿ ನಮ್ಮ ಕೃಷಿಕರ ಪರವಾಗಿ ತಮಗೆ ವಂದನೆಗಳು. ನಮಸ್ಕಾರ.
ನಮಸ್ಕಾರ.
ಹುಟ್ಟಿದ ವರ್ಷ ಯಾವುದು? 1131, 1196.
ವಚನ ವ್ಯಕ್ತಿತ್ವ ವಿಕಸನ ಅನ್ನತಕ್ಕಂಥ ಕಾರ್ಯಕ್ರಮವನ್ನು ಇಡೀ ರಾಜ್ಯ.